ನನ್ನ ಡ್ಯೂಟಿ ಟೈಮ್ ಆಗ್ಯದ, ಒಂದಿಟ್ಟು ಏನ್ರ ಹೊಟ್ಟಿಗೆ ಹಾಕು, ಬರೀ ತಿನ್ಲಕ್ಕೆ ಸಾಯ್ತದಿದ್ರ ಬಾಯ ಮಣ್ಣು. ನಮ್ಗೆ ಪೂಜೆ ಮಾಡ್ಬೇಕು, ಪೂಜೆ ಗಂಡಗ ಅವಂದೇ ಫೋಟೋ ಪೂಜೆ ಮಾಡ್ಲಕತ್ತಾಳ, ಅವನಿಗೆ ಬೈಲಕತ್ತಾಳ. ಹಂಗೆ ಮಾಡ್ತೀರಿ. ನಮಗ ಬರೇ ಪೂಜೆ ಹತ್ಯದ ನಮಗ, ನಿನಗೆ ಬರೇ ತಿನ್ನೋದು ಹತ್ಯದ ಏನ್ರಿ. ಅದು ಇದ್ರಪ್ಪೋ ಅನ್ನೋದು ಅಂಜಿ ಸುಮ್ ಕುಂದ್ರ. ಮತ್ತು ಮರದ ಕಡೆಗೆ ಒಂದು ಕಪ್ ಚಾರೆ ಕೊಡು, ಬರೇ ಕುಡಿಯೋದೇ ಮಾಡು. ನನಗೆ ತಂದಿಟ್ಟಿದ್ದೆ, ಅದಕ್ಕೆ ತಂದಿಟ್ಟಿದ್ದೆ ನಾನು. ಆ ಹಂಗೆ ಪೂಜೆ ಮಾಡಾಕಿ ಒಂದು ದಿವಸ ಏನಾಗ್ಯದ, ಆಕಿನ ಮನೆ ಸ್ಟೂಲ್ ಯಾರೋ ಒಯ್ದಾರ ಒಯ್ದಾರ ಒಯ್ದ ಮೊದಲೇಕೆ ದಪ್ಪನ ಹೆಣ್ಮಗಳು ಒಯ್ದಾರ ಸ್ಟೂಲ ಒಯ್ಯಾದ್ರಾಗ ಅಂದ ಮತ್ತೆ ಈಗ ಪೂಜೆ ಮಾಡ್ಬೇಕಾರೆ ಗಂಡನ ಫೋಟೋ ಆ ಕಡೆ ಕಡೆ ನೋಡಿದ್ರೆ ಏನೂ ಕಾಣಲಿಲ್ಲ. ಇವ ಪೇಪರ್ ಓದ್ಕೋತ ಕೂತಿದ್ದ. ರೀ ಯಾಕ ಬಂದರೆ ಬಾ, ಅಲ್ಲೇ ಕೂತೆ ಕೇಳ್ತ ಬಂದರೆ ಬಾ ಬಾ ಅಂದ ಕೂಡ ಪಾಪ ಯಾಕೆ ಹೇಳ, ಸುಮ್ಮ ಪೇಪರ್ ಓದಕತ್ತೀನಿ, ಬಂದರೆ ಬಾ ಅಂದ ಕೂಡ ಇದು ಏನೋ ಕತೆ ಇದ್ದಿರ್ಬೇಕಂತೇಳಿ ಬತ್ತು ಅಂದ್ರೆ ಬಗ್ಗೆ ನಿಂದಿರ್ರಿ ಅಂದು ಹೇಳಣ. ಯಾಕ ಅಂದ, ಬಗ್ಗೆ ನಿಂದ್ರ ನಿಂದ್ರು, ಅದು ಏನೋ ಕಿವ್ಯಾಗ ಹೇಳ್ತದ ನತ್ತುಕೊಂಡಂದು ಪಾಪಿದ ಬಗ್ಗೆ ಅದು ಬಗ್ಗಿ ನಿಂದ್ರಾಗ ಟಣ್ಣನಾಗ ಚಿಗದು ಇವನ ಮೇಲೆ ನಿಂತಾಳ. ನಿಂತು ಫೋಟೋ ಪೂಜೆ ಮಾಡಕದ, ಯಪ್ಪ ಜಲ್ದಿ ಇಳಿ ಜಲ್ದಿ ಇಳಿ ಅಂತ ಅದು ಹತ್ತದ. ನೀ ಸುಮ್ಮನೆ ನಿಂದ್ರೆ ನೀ ಇನ್ನ ಪೂಜೆ ಮಾಡ್ಬೇಕು ನಾ ಹೇಳ್ರಿ. ಕೈಯಾಗ ತೊಳಿ ಬುತ್ತಿ ಹಚ್ತಾಳ, ಕುಂಕುಮ ಹಚ್ತಾಳ, ಊದಿನ ಕಡ್ಡಿ ಬೆಳಗ್ತಾಳ. ಅವ ಅಂದ ಇಳಿಯ ಇಳಿ ಅತ್ತವ ಅಂತಾರ. ಅಯ್ಯ ತಡಿ ನಾ ಇನ್ನ ಮಂಗಳಾರತಿ ಬೇಕು, ಜಯ ಮಂಗಲ ನಿತ್ಯ ಯಾವ ಅಂತ ನೀ ಮಂಗಳಾರತಿ ಮಾಡಿದ್ರೆ ನನ್ನ ಪುಣ್ಯತಿಥಿ ಹಾಕದ ಇಳಿಯತ್ತವ ಅಂತಾನ. ಹೆಂಗೆ ಮಾಡ್ತೀರಿ? ಆ ಹಾಂ, ಗಂಡನ ಮ್ಯಾಗ ಅಟ್ಟ ಭಕ್ತಿ ಅಕ್ಕಂದು ಹೆಂಗೆ ಮಾಡ್ತೀರಿ? ನಾ ಹೇಳಿ ನಾ ಅವ ಆಮೇಲೆ ಬಂದು ಜಗಳಕ್ಕೆ ನನಗೆ ನೀವು ಏನು ಹೇಳಿರಿ ಮುತ್ತಾರೆ ಪುರಾಣದಾಗ ನೀವು ಹೇಳ್ತೀನಿ. ನಮ್ಮ ಮನ್ಯಾಗಿಂದ ಇದು ನಾ ಊರಾಗಿದ್ರೆ ಹೊಟ್ಟೆಗೆ ಅನ್ನ ಹಾಕೋದು ನನ್ನ ಫೋಟೋ ಪೂಜೆ ಮಾಡ್ಲಕತ್ತದ. ಆ ಅವ ಬಂದು ಜಗಳ ತೆಗೆದ ಹಿಂಗೆ ಹಾಕವ ಭಕ್ತಿ ಭಾಳ ಪಾಪ ಈಕೆ ಏನಂತಾಳ, ಗಂಡ ಅಂದ್ರೆ ದೇವ್ರಿದ್ದಂಗ, ನೀವೆಲ್ಲ ನಿಮಗೆ ಹೆಂಗನ್ನ ಇಲ್ಲ ಪರಮಾತ್ಮನಿಗೆ ಅಂದ್ರೆ ರೂಪ ಇಲ್ಲ, ಹಂಗಂದ್ರೆ ಪರಮಾತ್ಮ ಹೆಂಗದನ್ನ ತಗೊಂಡದಕ್ಕೆ ಕೇಳಿದ್ರ ಏನ್ರಿ? ಇಲ್ಲಿ ಗುರು ಆಗಿರ್ತಕ್ಕಂಥವ್ರು ಹೇಳ್ತಾರೆ, ಒಂದು ಕಡೆಗೆ ಅಂದ್ರೆ ಬಸವಣ್ಣವ್ರು ಹೇಳ್ತಾರೆ, ಹೆಂಗದನ್ನ ಪರಮಾತ್ಮ ತಿಳ್ಕೊಂಡು ಕೇಳಿದ್ರ ನಿಮಗೂ ಆಸೆ ಅದ ಏನ್ರಿ? ಪರಮಾತ್ಮ ಎದುರಿಗೆ ಬಂದಂತಂದ್ರ ಅವನ ತಲೆ ಮುಟ್ಟಿ ಪೂಜೆ ಮಾಡಬೇಕು, ಅವನ ಪಾದ ಮುಟ್ಟಿಂದ ಪೂಜೆ ಮಾಡಬೇಕು, ಅವನ ಭುಜಗಳನ್ನು ಮುಟ್ಟಿಂದ ಪೂಜೆ ಮಾಡಬೇಕು, ಹಿಂಗೆಲ್ಲ ಆಸೆಗಳನ್ನು ನೀವು ಇಟ್ಕೊಂಡಿರ್ತೀರಿ. ಆದ್ರೂ ಸಾಧ್ಯ ಅದೇನು? ಬಸವಣ್ಣವ್ರಂತಾರಪ್ಪ ಅದು ನಮ್ಮಿಂದ ಸಾಧ್ಯ ಇಲ್ಲ, ಆದ್ರೆ ಸಾಧ್ಯ ಯಾವಾಗ ಬರ್ತದ ಅನ್ನೋದನ್ನ ಬಸವಣ್ಣವರಿಂದ ಹೇಳ್ತಾರೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿನ್ನ ಶ್ರೀಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ತುಳುಕಾದ್ರಯ್ಯ. ಏನ್ರಿ ಹೇಳ್ತಾರ? ಯಾರು ಹೇಳ್ತಾರ? ಬಸವಣ್ಣವರಿಂದ ಹೇಳ್ತಾರೆ.
ಎಷ್ಟು ಕಿಮ್ಮತ್ತಿನ ಮಾತಿದು. ಪರಮಾತ್ಮ ಹೆಂಗದಾನ? ನಾವು ನೀವು ನೋಡಿರ್ತಕ್ಕಂಥ ಪರಮಾತ್ಮ ಅಲ್ಲ. ಪರಮಾತ್ಮ ಹೆಂಗದಾನ ತಗೊಂಡು ಕೇಳಿದ್ರೆ ಜಗದಾಗಲ್ಲ, ಈ ಜಗತ್ತೆಟ್ಟಾಗಲದಲ್ಲ ಅಟ್ಟು ಪರಮಾತ್ಮ ಅದಾನ. ಮುಗಿಲಾಗಲ್ಲ, ಈ ಮುಗಿಲೆಟ್ಟಾಗಲದಲ್ಲ ಅಟ್ಟು ಪರಮಾತ್ಮ ಅದಾನ. ಪಾತಾಳದಿಂದ ತತ್ತ ನಿನ್ನ ಶ್ರೀಚರಣ. ಒಂದ್ ವೇಳೆ ನಾವು ಪಾದನೆ ಮುಟ್ಟಿ ಪೂಜೆ ಮಾಡ್ಬೇಕಂತಂದ್ರ ಪರಮಾತ್ಮನ ಪಾದ ಎಲ್ಲೇ ಹೊತ್ತುಕೊಂಡು ಕೇಳಿದ್ರ ಇದೇನು ಭೂಮಿ ಕಾಣ್ತದಲ್ಲ, ಭೂಮಿ ಕೆಳಗೆ ಒಂದು ಲೋಕದೆ, ಅದಕ್ಕೆ ಪಾತಾಳ ತಗೊಂಡು ಕರೀತಾರೆ. ಆ ಪಾತಾಳಕ್ಕಿಂತಲೂ ಕೂಡ ಹತ್ತತ್ತ ಪರಮಾತ್ಮನ ಪಾದ ಅದಾವತ್ತಂದ್ರ ನೀವೆಲ್ಲಿ ಪೂಜೆ ಮಾಡೋರು? ಸಾಧ್ಯ ಆಕತ್ತೇನ್ರಿ? ಇದ್ದಿಂದ ಮೂರು ದೇವ ಜಗಲಿ ಮೇಲೆ ದೇವರೇ ಪೂಜೆ ಮಾಡೋಕ್ಕಾಗಲ್ದು. ಇನ್ನು ಪಾತಾಳಕ್ಕಿಂತ ಹತ್ತತ್ತಿರ್ತಕ್ಕಂಥ ಏನ್ರಿ ಪರಮಾತ್ಮನ ಪಾದ ಮುಟ್ಟಿ ಪೂಜೆ ಮಾಡಕ್ಕೆ ಹೆಂಗಾಕದ? ಒಂದ್ ವೇಳೆ ನಾವು ತಲೆ ಮುಟ್ಟಿ ಪೂಜೆ ಮಾಡ್ಬೇಕಂದ್ರ ಏನ್ರಿ ಪರಮಾತ್ಮನ ತಲೆ ಎಲ್ಲಿ ಅದ ಕೂಡ ಕೇಳಿದ್ರೆ ಬ್ರಹ್ಮಾಂಡಕ್ಕಿಂತಲೂ ಕೂಡ ಹತ್ತತ್ತದತ್ತೆ. ಈಗೇನ್ ಮ್ಯಾಲ ಬೆಳ್ಳ ಕಾಣಕತ್ತದಲ್ಲ, ಇದ್ರ ಮ್ಯಾಲ ಒಂದು ಲೋಕ ಅದತ್ತೆ, ಅದಕ್ಕೆ ಬ್ರಹ್ಮಾಂಡ ಹತ್ತುಕೊಂಡು ಕರೀತಾರತ್ತೆ. ಆ ಬ್ರಹ್ಮಾಂಡಕ್ಕಿಂತಲೂ ಕೂಡ ಹತ್ತತ್ತಿಂದ ಪರಮಾತ್ಮನ ತಲೆ ಅದ ತಂದಾಗ ನಾವು ಎಲ್ಲಿ ತಲೆ ಮುಟ್ಟಿ ಪೂಜೆ ಮಾಡೋರು? ಇದು ಆಗಂಗಿಲ್ಲ, ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ ತಿಳ್ಕೊಂಡ್ರೆ ಯಾವ ಹಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಸದ್ಗುರುನಾಥ ನಮಗೆ ಏನು ಮಾಡಿ ಕೊಡ್ತಾನೆ ತಿಳ್ಕೊಂಡು ಕೇಳಿದ್ರ ಏನ್ರಿ ಅಂತ ದೊಡ್ಡವನಾಗಿರ್ತಕ್ಕಂಥ ಪರಮಾತ್ಮನನ್ನ ನಮ್ಮ ಅಂಗೈ ಒಳಗಿನ ಸಣ್ಣವನ್ನಾಗಿ ಮಾಡಿ ತಂದು ಕೊಡ್ತಾನ. ಅಪ್ಪ ಪರಮಾತ್ಮನ ತಲೆ ಮುಟ್ಟಿ ಪೂಜೆ ಮಾಡು, ಪರಮಾತ್ಮನ ಭುಜಗಳನ್ನು ಮುಟ್ಟಿ ಪೂಜೆ ಮಾಡು, ಪರಮಾತ್ಮನ ಪಾದನೂ ಕೂಡ ಮುಟ್ಟಿ ಅಂದ ಪೂಜೆ ಮಾಡ ತಿಳ್ಕೊಂಡ್ರೆ ನಮ್ಮ ಒಳಗಿರ್ತಕ್ಕಂಥ ಚೈತನ್ಯವನ್ನೇ, ನಮ್ಮ ಒಳಗಿರ್ತಕ್ಕಂಥ ಕಾಣದೇ ಇರ್ತಕ್ಕಂಥ ಪರಮಾತ್ಮನನ್ನ ನಮ್ಮ ಈ ಇಷ್ಟಲಿಂಗದೊಳಗಿಂದ ತುಂಬಿ ನಿನಗೆ ಈ ದೇವರನ್ನ ಬಿಟ್ರ ಲಿಂಗ ದೇವರ ಮುಂದೆ ಅನ್ಯ ದೇವರುಂಟೆ ಏನ್ರಿ? ನಾವು ಈ ಈ ಧರ್ಮದೊಳಗೆ ನಾವು ಹುಟ್ಟಿ ಬೆತ್ತಿಕೊಂಡ ವೀರಶೈವ ಲಿಂಗಾಯತ ಧರ್ಮದೊಳಗೆ ಹುಟ್ಟಿ ಬೆತ್ತಿಕೊಂಡಾಗ ಅದಕ್ಕಾಗಿ ನಂಬಿಗರ ಚೌಡ ಹೇಳ್ತಾನೆ, ಕಟ್ಟಿದ ಲಿಂಗವ ಬಿಟ್ಟು ಬೆಟ್ಟದ ಲಿಂಗಕ್ಕೆ ಹೋಗಿ ಅಡ್ಡ ನಿಟ್ಟ ಬೀಳುವವನ ಮುದ್ದು ಮುಖದ ಮೇಲೆ ಎಡಗಾಲಿನ ಪಾದರಕ್ಷೆಯನ್ನು ತೆಗೆದುಕೊಂಡು ಲಟ ಲಟನೆ ಹೊಡೆಯಂದ ನಮ್ಮ ಅಂಬಿಗರ ಚೌಡಯ್ಯ ಹತ್ತುಕೊಂಡು ಹೇಳ್ತಾರೆ ಹೇಳ್ತಾರಲ್ರಿ. ಅಂತ ಲಿಂಗ ಲಿಂಗ ತಗೊಂಡ್ರೆ ಇದು ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಇದ್ರೊಳಗೆ ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನನ್ನೇ ಈ ಲಿಂಗದೊಳಗಿಂದ ತುಂಬಿ ಅಂತ ಅಗಮ್ಯ ಅಗೋಚರನಾಗಿರ್ತಕ್ಕ ಪರಮಾತ್ಮನನ್ನ ಈ ಜಗತ್ತಿನ ತುಂಬ ಅನ್ಕೊಂಡ ಪರಮಾತ್ಮದನ ತಂದಾಗ ಜಗತ್ತು ಯಾವ ರೀತಿಯಾಗದ ತಗೊಂಡು ಕೇಳಿದ್ರೆ ಹೆಂಗೆ ಗೋಲಾಕಾರದಲ್ಲ ಅದೇ ಆಕಾರದೊಳಗೆ ನಮಗೆ ಊರು ಇಷ್ಟಲಿಂಗ ತೆಗೆದು ಮಾಡಿ ತಂದು ನಮ್ಮ ಅಂಗೈಗೆ ಕೊಡ್ತಾನಪ್ಪ. ನಿತ್ಯ ನಿತ್ಯ ನೀ ಪರಮಾತ್ಮನನ್ನು ಪೂಜೆ ಮಾಡು. ಇಷ್ಟಲಿಂಗ ತಗೊಂಡ್ರೆ ಪರಮಾತ್ಮ ಏನಂದ್ರೆ ಇಷ್ಟಲಿಂಗ ಅಂದ್ರೆ ಶಿವ. ನಾನು ನಮಗೆ ಅಂದ ನಮಗೆ ಲಿಂಗದ ಲಿಂಗದಕ್ಕಿಂತಲೂ ಕೂಡ ದೊಡ್ಡದಾಗಿರ್ತಕ್ಕಂಥ ಬದುಕಿನೊಳಗಿಂದ ಯಾವುದೂ ಇಲ್ಲ. ಅದಕ್ಕಾಗಿ ನಂತ ಅಗಮ್ಯ ಅಗೋಚರನಾಗಿರ್ತಕ್ಕಂಥ ಪರಮಾತ್ಮನನ್ನ ಒಬ್ಬ ಗುರು ಆಗಿರ್ತಕ್ಕ ನಮ್ಮ ಅಂಗೈಗಂದ ತಂದು ಕೊಡ್ತಾನ. ಸುಮ್ಮನೆ ನಾ ಯಾವಾಗಾರ ಒಂದು ಹಾಸ್ಯಕ್ಕೊಂದು ಕತೆ ಹೇಳ್ತಿದ್ದೆ ನಾ. ಏನ್ರಿ ಯಾರೇ ಕೇಳ್ತಿರ್ತಾರಲ್ರಿ ಅಂತ ದೊಡ್ಡ ಪರಮಾತ್ಮ ಏನ್ರಿ ಒಮ್ಮೆ ಇಟ್ಟಂಗೆ ಸಣ್ಣವಾಗಿ ಬರ್ತಾನ್ರಿ ಎತ್ಕೊಂಡಂಗೆ ಒಂದು ಪ್ರಶ್ನೆ ಇರ್ತದ. ಯಾರಿಗಾದ್ರೂ ಅನ್ಸೋದಿಲ್ರಿ ಅಂತ ದೊಡ್ಡ ಪರಮಾತ್ಮ ಆಮ್ಯಾಂಗ ಸಣ್ಣವಾಗಿ ಬರ್ತಾನ ಎತ್ಕೊಂಡ ಪ್ರಶ್ನೆ ಇರ್ತದಲ್ಲ. ಸುಮ್ಮನೆ ನಾ ಒಂದು ಹಾಸ್ಯಕ್ಕೆ ಒಂದು ಕತೆ ಹೇಳ್ತಿದ್ದೆ. ಯಾವನೋ ಒಬ್ಬ ಡಿ ಸಿ ಅತ್ ಏನ್ರಿ ದೊಡ್ಡ ಏನ್ರಿ ಅಧಿಕಾರಿ, ಅವ ದೊಡ್ಡ ಅಧಿಕಾರಿ ಏನ್ರಿ, ಬೇಕಾದಟ್ಟು ಅವನಿಗೆ ಪಗಾರ. ಮದುವೆ ಆಗಿಂದ ಇಪ್ಪತ್ತು ವರ್ಷ ಆದ್ರೂ ಅವನಿಗೆ ಮಕ್ಕಳಾಗಿದ್ದಿಲ್ಲ. ಯಾವಾಗಿಂದ ಮದುವೆ ಆಗಿಂದ ಇಪ್ಪತ್ತು ವರ್ಷ ಆದ್ರೂ ಮಕ್ಕಳಾಗಿದ್ದಿಲ್ಲ. ಅಚಾನಕ್ ಅಂದ ಇಪ್ಪತ್ತನೇ ವರ್ಷಕ್ಕೆ ಒಂದು ಗಂಡಸ ಮಗ ಹುಡುತು. ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ ಅಲ್ರಿ. ಮಳೆಗಾಲದಾಗೆ ಅಂದ ಮದುವೆ ಆಗಿರ್ತದೆ, ಬ್ಯಾಸಿಗೆಗೆ ಹಡ್ದಿರ್ತಾರೆ, ಪೇಡೆ ಹಂಚ್ಕೋ ತಿರ್ಗಾಡ್ತಿರ್ತಾರೆ, ಅಷ್ಟು ಖುಷಿ. ಇಪ್ಪತ್ತು ವರ್ಷದ ನಂತರ ಅಂದ ಗಂಡಸ ಮಗ ಹುಟ್ಟ್ಯಾನ, ಎಷ್ಟು ಖುಷಿ ಆಗ್ಲಿಕ್ಕಿಲ್ಲ ಡಿ ಸಿಗೆ. ಅವ ಡಿ ಸಿ ಅಂದ ಯಾರು ಎಲ್ಲಿ ನೋಡ್ತಿಲ್ಲ ಅಂದ ಏನ್ರಿ ಪೇಡೆ ಹಂಚೋದೇನು, ಹಿಂಗೆ ಸ್ವೀಟ್ ಹಂಚೋದೇನು, ಭಯಂಕರ ಖುಷಿ ಅವನಿಗೆ. ಯಾವಾಗಂದ ಕೂಸು ಹುಡ್ತು, ಹುಟ್ಟಿ ಅಂದ ಹದಿನೈದು ಇಪ್ಪತ್ತು ದಿವಸ ಆಗಿತ್ತು. ಒಂದು ದಿವಸ ಅಂದ ಹೆಂಡತಿ ಹತ್ತಿರಂದ ಹೋದ, ಹೋಗಿ ಅಂದ ಹೆಂಡತಿಗೆ ಅಂದ, ಏನ ಅಂದ, ಏನ್ರಿ ಅಂದ್ಲು. ನನ್ನೊಂದು ಮಾತು ನಡೆಸ್ಕೊಡ್ತೀಯೇನು ಅಂದ. ಏನು ಹೇಳ್ರಿ ಅಂದ್ಲು. ಏನಿಲ್ಲ, ಒಟ್ಟು ನನ್ನ ಕೂಸು ಅಳದು, ನನ್ನ ಮಗ ಅಳ ನುಡಿ ನಾ ನನ್ನ ಕಿವ್ಯಾಗ ಬೀಳಬಾರ್ದು, ಹಂಗೆ ಜ್ವಾಕಿ ಮಾಡು, ಒಟ್ಟು ಅಳದು ನನ್ನ ಕಿವ್ಯಾಗೆ ಬೀಳ್ಬಾರ್ದು. ಯಾಕೆ ಅಂದು ನಾನು ಬೇಕಂತ ಹೇಳಿಸ್ತೀನಿ, ನಾನು ಒಂದಕ್ಕೆ ನಾನು ಬೇಕಂತ ಹೇಳಿಸ್ತೀನಿ, ನಾನು ಚೂಟ್ ಹೇಳಿಸ್ತೀನಿ, ಆದರೂ ಕೂಡ ನನ್ನ ಮಗ ಅಳ ನುಡಿ ಅಂದ್ರೆ ನನ್ನ ಕಿವ್ಯಾಗ ಬೀಳ್ಬಾರ್ದು. ಆಯ್ತು ಬಿಡ್ರಿ, ಹಾಗೆ ಜ್ವಾಕಿ ಮಾಡ್ತೀನಿ ತಿಳ್ಕೊಂಡು ಹಾಗೆ ಜ್ವಾಕಿ ಮಾಡಕತ್ ಏನ್ರಿ. ಒಂದು ದಿವಸನು ಕೂಸ ಅಳ ನುಡಿ ಡಿ ಸಿ ಕಿವ್ಯಾಗ ಅಂದ್ ಬೀಳಿಲ್ಲ. ವರ್ಷದ್ದಾಯ್ತು, ಎರಡು ವರ್ಷದ್ದಾಯ್ತು, ಮೂರು ವರ್ಷದ್ದಾಯ್ತು, ನಾಲ್ಕು ವರ್ಷದ್ದಾಯ್ತು, ಐದು ವರ್ಷದ್ದಾಯ್ತು. ಯಾವಾಗಿಂದ ಐದು ವರ್ಷದ್ದಾಯ್ತು ಏನ್ರಿ, ಒಂದು ದಿವಸನೂ ಕೂಡ ಅಳ ನುಡಿ ಅಂದ ಯಾ ಡಿ ಸಿ ಕಿವ್ಯಾಗ ಅಂದ ಬೀಳಿಲ್ಲ. ಒಂದು ದಿವಸ ಅಂದ ಸಾಯಂಕಾಲ ಐದು ಗಂಟೆಕ ಏನ್ರಿ, ಐದು ವರ್ಷದಾಗಿತ್ತು. ಸಾಯಂಕಾಲ ಐದು ಗಂಟೆಕಂದ ಮುಖ ಏಕ ತಕೊಂಡು ಒಂದು ಈ ಟೀ ಕುಡ್ದು ಏನ್ರಿ ಮಗನ ಆಡಸ್ಕೋತ ಹೊರಗೆ ಕಟ್ಟಿ ಏನ್ರಿ, ಕಟ್ಟಿ ಕುಂದಿರ್ತೀರಲ್ಲ ನೀವು, ಇಲ್ಲಿ ಸಿಟ್ಯಾಗ ಕುಂದ್ರಲ್ಲ, ಹಳ್ಳ್ಯಾಗ ಭಾಳ ಮಜಾ. ಸಾಯಂಕಾಲ ಐದು ಗಂಟೆಗೆ ಅಂದ ಮುಖ ಏಕ ತಕೊಂಡು ಒಂದು ಕಪ್ ಚಹಾ ಕುಡ್ದು ಯಾರದ್ರ ಕಟ್ಟೆ ಮ್ಯಾಗ ಒಂದು ನಾಲ್ಕೈದು ಮಂದಿ ಹೆಣ್ಮಕ್ಳು ಕೂತಾರ ಅಂದ್ರೆ ಯಾರದ್ರ ಮನೆ ಬೆಂಕಿ ಹಚ್ತಾರ ತಿಳ್ಕೊಬೇಕು. ಇಲ್ಲ ಸುಳ್ಳಲ್ಲ, ಅವ್ರು ಒಂದು ಮಾಡ್ಕೊಂಡು ತಿನ್ನೋದು ಮಾತಾಡಲ್ರಿ, ಒಂದು ತಮ್ಮ ಮನೆ ಸುದ್ದಿ ಒಂದು ಮಾತಾಡಂಗಿಲ್ಲ, ಬರೇ ಮಂದಿನ ಹಂಗೆ ಕುಯ್ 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 ಕುಯ್. ನೀವು ಪರೀಕ್ಷೆ ಮಾಡ್ಬೇಕು. ನೀವು ಹಳ್ಳಿಗಳು ಹಳ್ಳಿಗಳಿಗೆ ಹೋದಾಗ ಏನ್ರಿ ಗಂಡ್ಮಕ್ಳು ಹೋಗಿ ಕಟ್ಟಿ ಕಂಪ್ನಿ ಅಂತೀವಿ, ಹೆಣ್ಮಕ್ಳದಾಗೂ ಕಟ್ಟಿ ಕಂಪ್ನಿ ಅದಾರ. ಇವ್ರೇನು ಸುಮ್ಮಿರ್ತಾರಂದ್ರೆ ಯಾವಾಗ ಹೋಗ್ಬೇಕು ಪಾಪ, ಹೆಂಗ ಹೊಸ ಸೀರೆ ಗೀರೆ ಉಟ್ಕೊಂಡು ಹೊಂಟಿಲ್ದತ್ತ, ಅಯ್ಯೋ ಯಾಕೆ ಗಂಡ ಮೊನ್ನೆ ಸೀರೆ ತಂದು ಕೊಡೋದು ದಿಮಾಕೆ ಬಂದದ, ಸುಮ್ಮನೆ ಮಾತಾಡೋದು. ಸಿಟ್ಯಾಗ ಹಂಗಲ್ಲ, ಸಿಟ್ಯಾಗ ಹಂಗಲ್ಲ, ಯಾರ ಮಗ್ಳ ಮನ್ಯಾಗ ಒಂದು ಅಂತಸ್ ಹೆಚ್ಚಿಗೆ, ಅಯ್ಯೋ ಯಾಕಿನ ಗಂಡ ಒಂದು ಅಂತಸ್ ಹೆಚ್ಚು ಕಟ್ಟಂತ ದಿಮಾಕೆ ಬಂದತ್ತಿ. ಯಾಕ್ರಿ ಸಿಟ್ಯಾಗನೂ ಅದಾನೆ, ಹಳ್ಳ ಹಳ್ಳ್ಯಾಗನೂ ಅದಾನೆ ಏನ್ರಿ. ಎಲ್ಲಾರ ನಾಲ್ಕು ಮಂದಿ ಕೂತ್ರತ್ತಂದ್ರೆ ಅದು ನಡೀತದೆ. ಹಂಗಾಗಿ ಡಿ ಸಿ ಹೆಂಡತಿ ಏನು ಮಾಡಲು, ಆ ಸಾಯಂಕಾಲ ಒಂದು ಐದು ಗಂಟೆ ಸುಮಾರು ಪಾಪ ಆ ಹೊರಗಿಂದ ಕಟ್ಟಿ ಮೇಲಿಂದ ಕುಂತಾಳ, ಮಗನ ಎತ್ಕೊಂಡು ಆಡ್ಸ್ಕೋತ ಕುಂತಾಳ. ಯಾವಾಗಿಂದ ಹಿಂಗೆ ಕುಂತಾಳ, ಕುಂತ ಬಳಕ ನಿಮಗೊಂದು ಮಾತು ಹೇಳ್ತೀನಿ. ಆ, ಅಲ್ಲೆಲ್ಲ ಕಾಗಿ ಗುಬ್ಬಿ ಇವೆಲ್ಲ ಹಿಂಗೆ ಹಾರಾಡ್ತಿದ್ದು ಮಗನಿಗೆ. ಮಗ ಅದಕ್ಕೆ ಕಾಗಿ ಅಂತಾರೆ ನೋಡು, ಇದಕ್ಕೆ ಗುಬ್ಬಿ ಅಂತಾರೆ ನೋಡು, ಹಿಂಗೆಲ್ಲ.